ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಸಚಿನ್ ಕಬ್ಬೂರ್ ಅಂತೇಳಿ. ಇವತ್ತು ನಾವು ಗಾಂಧಿ ಗ್ರಾಮೀಣ ಗುರುಕುಲ ಹೊಸರೀತಿ, ಹಾವೇರಿಂದ ಇಪ್ಪತ್ನಾಲ್ಕು ಕಿಲೋಮೀಟ್ರು, ಇಲ್ಲಿ ಗುತ್ತಲದಿಂದ ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ನಾವಿದ್ದೀವಿ. ಏನು ಇಲ್ಲಿ ಈಗೆಲ್ಲ ಆಡಳಿತ ಮಂಡಳಿ ವತಿಯಿಂದ ಇಲ್ಲೊಂದು ಹತ್ತು ಎಕರೆ ಕಬ್ಬನ್ನು ಶಾಲೆ ಒಳಗೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಕಿರಣ್ಣದ್ದು ಮಾರ್ಗದರ್ಶನ ಪಡ್ಕೊಂಡು ಮೀರಾ ಏಯ್ಟಿ ಸಿಕ್ಸ್ ಕಬ್ಬನ್ನು ಇಲ್ಲಿ ಆರು ಫೂಟಿನ ಸಾಲು ಡ್ರಿಪ್ಪಿನ ಮುಖಾಂತರ ಬೆಳೆದಿರ್ತಕ್ಕಂಥದ್ದು. ಈಗ ಅಷ್ಟೇ ಕಟಿಂಗ್ ನಡೀತಾ ಇದೆ. ಕನಿಷ್ಠ ಪಕ್ಷ ಒಂದು ಮೂರು ಮೂರುವರೆ ಎಕರೆ ಕಟಿಂಗ್ ಈಗ ಆಲ್ರೆಡಿ ಆಗಿರ್ತಕ್ಕಂಥದ್ದು ಕಬ್ಬು. ಒಂದು ಒಂಬತ್ತು ಲೋಡ್ ಈಗ ಆಲ್ರೆಡಿ ಹೋಗಿದೆ, ಇನ್ನೂ ಒಂದು ಎರಡು ಲೋಡು ರೆಡಿಯಾಗಿ ನಿಂತಿದೆ. ಕಬ್ಬು ಇನ್ನೂ ಕಟಿಂಗ್ನಲ್ಲಿ ನಡೀತಾ ಇದೆ. ಕಬ್ಬು ಮೊದಲ ಬಾರಿ ಕಟಿಂಗ್ ಆಗ್ತಕ್ಕಂಥದ್ದು ಆರು ಫೂಟಿನ ಸಾಲು. ಒಂದು ಮೀರಾ ಏಯ್ಟಿ ಸಿಕ್ಸ್ ಕಬ್ಬು ಒಂದು ವರ್ಷ ಐದು ತಿಂಗಳದ್ದು ಕಬ್ಬಿದೆ. ಈಗ ಪೂರ್ತಿ ಮುಕ್ತಾಯ ಆದ ನಂತರ ಇದು ಕಬ್ಬು ಎಷ್ಟಾಯಿತು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡೋಣಂತೆ. ಆದರೆ ಇಲ್ಲಿ ಈ ಕಬ್ಬನ್ನು ಆರು ಫೂಟಿಂದು ಸಸಿಯನ್ನು ನಾಟಿ ಮಾಡಲಾಗಿರೋದು, ಎರಡು ಫೂಟಿಗೆ ಒಂದು ಕಬ್ಬನ್ನು ಹಚ್ಚಿರ್ತಕ್ಕಂಥದ್ದು, ಆರು ಫೂಟಿನ ಸಾಲು. ನಂತರ ಇದಕ್ಕೆ ಐವತ್ತು ಬ್ಯಾಗು ಬೇವಿನ ಹಿಂಡಿಯನ್ನು, ನಂತರ ಒಂದು ಇಪ್ಪತ್ತು ಟ್ರ್ಯಾಕ್ಟರು ಸೆಗಣಿ ಗೊಬ್ಬರನ ಜೂನ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ನಾಟಿ ಆಗಿರ್ತಕ್ಕಂಥದ್ದು. ಈಗ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಇದು ಕಟಿಂಗ್ ನಡೀತಾ ಇದೆ. ಅಂದರೆ ಒಂದು ವರ್ಷ ಐದು ತಿಂಗಳಿಗೆ ಎಕ್ಸಾಕ್ಟ್ ಕಟಿಂಗ್ ನಡೀತಾ ಇದೆ. ಇನ್ನು ಇದರಲ್ಲಿ ಕಬ್ಬಿನ ಸೈಜು ಭಾಳ ಚೆನ್ನಾಗಿದೆ. ಎಲ್ಲ ಹೊರಗಿನಿಂದ ಬಂದಂಥ ರೈತರು, ಏನು ಇಲ್ಲಿ ಸ್ಕೂಲ್ನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ತಂದೆಗಳು ಏನು ಕಬ್ಬನ್ನು ಬೆಳೆದಿದ್ದಾರೆ, ನಂತರ ಇನ್ನು ಉಳಿದಂಥ ಎಲ್ಲ ರೈತರ ಅಭಿಪ್ರಾಯ, ಆಮೇಲೆ ಶಾಲೆ ಒಳಗಿರ್ತಕ್ಕಂಥ ಆಡಳಿತ ಮಂಡಳಿಯವರ ಅಭಿಪ್ರಾಯ, ನಂತರ ಏನು ಕುಕ್ಕುವಾಡ ಫ್ಯಾಕ್ಟ್ರಿಯವರಾಗಿರ್ಬೋದು, ಹೊರಗಿನಿಂದ ಏನು ಫ್ಯಾಕ್ಟ್ರಿಯವರು ಬಂದು ನೋಡಿ ಹೋಗಿದ್ದಾರೆ. ಹದಿನಾಲ್ಕು ಹದಿನೈದು ವರ್ಷದೊಳಗೆ ನಾವು ಈ ಟೈಪ್ ಕಬ್ಬನ್ನು ನಾವು ನೋಡಿಲ್ಲ. ಕಬ್ಬಿನ ಸೈಜು ಭಾಳ ಚೆನ್ನಾಗಿದೆ. ನಲವತ್ತ ಎರಡು ನಲವತ್ತ್ಮೂರು ನಲವತ್ನಾಲ್ಕರ ಮಟನೂ ಗಣ್ಣು ನಿಮಗೆ ಹೈಯೆಸ್ಟ್ ಆಗಿ ಬಂದಿರತಕ್ಕಂಥದ್ದು. ಒಂದು ಕಬ್ಬನ್ನು ಈಗ ಸದ್ಯದೊಳಗೆ ಈಗ ಕಬ್ಬು ಕಟಿಂಗನ್ನು ತೊಗೊಂಡೇವಿ, ಅದನ್ನು ತೂಕನೂ ಮಾಡಿರ್ತಕ್ಕಂಥದ್ದನ್ನು ನಾವು ಇದರಲ್ಲಿ ಮೆನ್ಷನ್ ಮಾಡ್ತೀವಿ. ಹಂಗೆ ಈ ಹಿಂದೆ ನಾವು ಒಂದು ಮೂರುವರೆ ನಾಲ್ಕು ತಿಂಗಳಿಗೆ ಕಬ್ಬು ತೂಕ ಮಾಡಿದ್ವಿ, ನಾಲ್ಕು ಕೆ ಜಿ ಮೇಲೆ ಬಂದಿತ್ತು. ಈಗೇನೋ ಒಂದು ಅಂದಾಜು ನಾವು ಹಿಡ್ಕೊಂಡು ನೋಡಿದಾಗ ಐದು ಕೆ ಜಿ ಮೇಲೆ ಕಬ್ಬು ಬರುತ್ತೆ ಅನ್ನೋ ಒಂದು ಭಾವನೆ ಐತಿ. ಈಗ ಅದನ್ನು ತೂಕ ಮಾಡಿ ನೋಡೋಣ. ಇಲ್ಲಿ ಓರಿಕೆ ನನ್ನ ನಮ್ದೇನು ಕೇರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ಪೂರ್ತಿ ಮಾರ್ಗದರ್ಶನ ಆಗೈತಿ. ಓರಿಕೆನನ್ನು ಇಲ್ಲಿ ಬಳಕೆ ಮಾಡಲಾಗೈತಿ. ಮಿನಿಮಮ್ ಒಂದು ಎಕರೆಗೆ ಆರು ಲೀಟರ್ವರೆಗೂ ಇವರು ಓರಿಕೆನನ್ನು ಬಳಕೆ ಮಾಡಿದ್ದಾರೆ. ನಂತರ ಒಂದು ಆರು ಬ್ಯಾಗ್ ಎಕರೆಗೆ ಫರ್ಟಿಲೈಸರನ್ನು, ಫರ್ಟಿಲೈಸರ್ಗಳು ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರನ ಇಲ್ಲಿ ಬಳಕೆ ಮಾಡಲಾಗೈತಿ. ಅಂದರೆ ಯೂನಿಫಾರ್ಮಲ್ ಗೊಬ್ಬರಗಳು ನೈಂಟೀನ್ ಆಲ್ ಅಂದರೆ ಯೂರಿಯಾ ಮತ್ತು ಫಾಸ್ಫರಸ್ ಪೊಟ್ಯಾಶ್ ಈಕ್ವಲೆಂಟ್ ಆಗಿ, ಬಾಕಿ ಎಲ್ಲ ನ್ಯಾಚುರಲ್ ಆಗಿನ ಅಂದರೆ ಯಾವುದೇ ಕೆಮಿಕಲ್ ಪಾಯ್ಸನ್ಗಳನ್ನು ಸ್ಪ್ರೇಗಳನ್ನು ಮಾಡದೆ ಬರೀ ಫರ್ಟಿಲೈಸರ್ ಬೇಸ್ ಮೇಲನೆ. ನಂತರ ಇದಕ್ಕೆ ಜೀವಾಮೃತನ, ಪಂಚಗವ್ಯನ, ದಶಗವ್ಯನ, ದಶಪರ್ಣಿನ, ನಂತರ ಗೋಕೃಪಾಮೃತ ಜಲ, ಡಬ್ಲ್ಯೂ ಡಿ ಸಿ ಇವನ್ನೆಲ್ಲವನ್ನೂ ಅಪ್ಲಿಕೇಶನ್ ಮಾಡಿ, ನಂತರ ಆ ಅಪ್ಲಿಕೇಶನ್ ಮಾಡ್ತಕ್ಕಂಥ ಸಮಯದಲ್ಲಿ ಸಾಕಷ್ಟು ಜನರಿಗೆ ಅದನ್ನು ಮಾರ್ಗದರ್ಶನನೂ ಮಾಡಿದೆ. ಅಂದರೆ ಲೈವನ್ನು ಅದನ್ನು ಹಾಕ್ತಕ್ಕಂಥದ್ದು, ನಂತರ ಅದರ ಬಗ್ಗೆ ಎಲ್ಲ ಡೀಟೇಲ್ ಇನ್ಫಾರ್ಮೇಷನನ್ನು ಇಲ್ಲಿ ಮೂರು ಕಾರ್ಯಕ್ರಮನ ಹಲವಾರು ರೈತರು ಪಡ್ಕೊಂಡು ಹೋಗಿದ್ದಾರೆ. ಯಾರಾದರೂ ಆ ಮೂರು ದಿವಸದ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಬೇಕು ಅನ್ನೋರು ಅವರು ಅಲ್ಲಿ ನೀವು ಸ್ಕೂಲ್ನೊಳಗೆ ಸಂಪರ್ಕ ಮಾಡಿದರೆ ನಿಮಗೆ ಎಲ್ಲ ಈ- ಇಂಥವೆಲ್ಲ ಡೀಟೇಲ್ ಸಾವಯವದೊಳಗೆ ಮಾಡ್ತಕ್ಕಂಥ ಎಲ್ಲ ವಿಚಾರಗಳು ಸಿಗ್ತಾವು. ಲ್ಯಾಂಡ್ ಭಾಳ ಫರ್ಟೈಲ್ ಆಗಿದೆ ಅನ್ನೋದು ಇಲ್ಲೆಲ್ಲರ ಅಭಿಪ್ರಾಯ ಇದೆ. ನಂತರ ಕಬ್ಬಿನ ನೀವು ಯಾರಾದರೂ ಕಬ್ಬು ಕಡ್ದಿರೋದು ಬಂದು ನೋಡಿದರೆ ಆ ಕಬ್ಬು ಕಟಿಂಗ್ ಆಗಿರೋದು ಸೈಜ್ ಏನಿದೆ, ಆ ಬಿದಿರುಗಳದ್ದು ಸೈಜನ್ನು ನೀವು ನೋಡಿದ ರೂಪದಲ್ಲಿ ಎಲ್ಲ ಇದೆ. ಇಷ್ಟೆಲ್ಲ ಆ, ಇಲ್ಲಿ ನಡೆದಿರ್ತಕ್ಕಂಥದ್ದು. ಅಂದರೆ ಸಾವಯವದೊಳಗೂ ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇನೆ ಫರ್ಟಿಲೈಸರನ್ನು ಬಳಸಿಕೊಂಡು ಯಥೇಚ್ಛವಾಗಿ ಇಳುವರಿ ಬೆಳಿಬೋದು ಅನ್ನೋದಕ್ಕೆ ಇಂದ ನೀವು ಕಬ್ಬನ್ನು ನೋಡ್ಬೋದು. ಕಬ್ಬು ಒಂದೂವರೆ ವರ್ಷದ್ದಾದ್ರೂ ಕಬ್ಬು ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದೆ ಅಂತ. ಮೀರಾ ಏಯ್ಟಿ ಸಿಕ್ಸು ಈಗಷ್ಟೇ ಒಂದು ಹದಿನೈದು ದಿವಸದಲ್ಲಿ ಇದ್ರದ್ದು ಸೂಲಂಗಿ ಬಂದಿದೆ. ಏನು ಗೊಂಡೆ ಅಂತ ಏನು ಹೇಳ್ತಾರೆ, ಭಾಳ ಲೇಟಾಗಿ ಅಂದರೆ ಸಾಕಷ್ಟು ಹತ್ತು ತಿಂಗಳ ಹನ್ನೊಂದು ತಿಂಗಳಿಗೆ ಕಬ್ಬುಗಳು ಸೂಲಂಗಿ ಬರ್ತಾವು. ಕಬ್ಬಿನ ತೂಕ ಯಾವುದು ಕಡಿಮೆ ಆಗಿಲ್ಲ, ಕಬ್ಬು ಭಾಳ ತೂಕ ಇದೆ, ಟೇಸ್ಟು ಭಾಳ ಚೆನ್ನಾಗಿದೆ. ಆ, ತಾವೆಲ್ಲರೂ ಕೆರನ್ ಮಾರ್ಗದರ್ಶನ ಪಡಿಬೇಕು ಅಂತಂದರೆ ನೀವು ಕೆರನ್ ಮಾರ್ಗದರ್ಶಕರನ್ನು ನೀವು ಸಂಪರ್ಕ ಮಾಡ್ಬೋದು. ನಿಮ್ಮ ಭೂಮಿನೂ ನೀವು ಆ, ಹೆಚ್ಚೆಚ್ಚು ಫಲವತ್ತತೆ ಮಾಡ್ಕೋಬೋದು. ನಂತರ ನಿಮ್ಮ ಕಬ್ಬಿನ ಇಳುವರಿನೂ ನೀವು ಹೆಚ್ಚಿಗೆ ಮಾಡ್ಕೋಬೋದು ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋ ಕಾರ್ಯಕ್ರಮ ಮುಗಿಸ್ತೀವಿ. ನಮಸ್ಕಾರ.